ಅವಿ ಡಿಚ್ಚಾಕ್ ಸ್ವಾಮಿ ಅದ ನೀವ.
ಡಿಚ್ಚಾಕ್ ಸ್ವಾಮಿ.
ನಮ್ಮದು ಗೊತ್ತಿಲ್ಲ ಅವನಿಗೆ. ಬಕ್ಕಂಗ ಬಕ್ಕಕ್ಕ ಬಕ್ಕಂಗ ಬಕ್ಕಕ್ಕ ಬಕ್ಕಂಗ ಬಕ್ಕಕ್ಕ ಬಕ್.
ದೇವ ದಿಂಗಡನಾಥ, ಗುಂಗಾಡ ಕಡಂತೆ ಕಡಿದು ಏಕಯ್ಯ ನನ್ನ ಚಿತ್ರಹಿಂಸೆ ಮಾಡ್ತಾ ಈತೀಯ. ಜಗದೋದ್ಧಾರಕ ನೀನು, ನಿನ್ನ ಸೇವಕ ನಾನು, ನಿನ್ನ ಕಾರ್ಯವನ್ನು ನನಗೆ ಒಪ್ಪಿಸ ಮಹಾಪ್ರಭು. ಜೈ ಅಕಡ ಬೊಮ್ಮಂಬಲೆ ನಾತ್ಕಿ ಬಾ ನಮ್ಮ ಹೊಲಕ್ಕ ಬನಿಗಿಡ ಬೊಡಕ್ಕ ಢಿಚ್ಚಾಕ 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 ಢಿಚ್.
ಬನ್ನಿ ಗಿಡದ ಬಿಡೋನಿ ಅಂತೀಯಲ್ಲ, ಮಾವಿನ ಗಿಡದ ಬುಡಕ್ಕೆ ನಡೆಯಲ್ಲೇನು?
ನನಗೆ ಎಲ್ಲಿ ಅನುಕೂಲ ಆಗುತ್ತ ಅಲ್ಲಿ ಕರೆ ಅವನ. ಯಾರದು?
ನಮಸ್ಕಾರ ಅಜ್ಜವ್ರಿಗೆ.
ಜೈ ಅಕಡ ಬೊಮ್ಮಂಬಲೆ ನಾತ್ಕಿ ಬಾ ನಮ್ಮ ಹೊಲಕ್ಕ ಬಣಿಗಿಡ ಬೋಡಕ್ಕ. ಈ ಸಲ ಅನ್ನಂಗಿಲ್ಲ ತೋನ. ಯಾರದು? ಹಿಂಬರಿಕೆ ಹೋಗಿ ಮುಂಬರಿಕೆ ಬಂದ ಮೊದಲನೇ ಕ್ಷ ಅನ್ನೋ ಪುಣ್ಯಾತ್ಮನು.
ಅವಿ ಹಿಂಬ್ರಿಕಲ್ ಹೋಗಿ ಮುಂಬ್ರಿಕಲ್ ಬಂದು ಪಿಂಡ್ರಿ ಮಕ್ಕಳಂದ್ರ ನಾವು ನಮ್ಗ ಅಂದವ. ನನ್ನ ಹೆಸರು ಪಾಪಣ್ಣ ಮೊದಲೇ ಚರ್ಪ, ಇವನಿಗೆ ಹಂಗೆ ಗೊತ್ತಾತು?
ನಿನ್ನ ಆಧಾರ್ ಕಾರ್ಡ್ ಅವನ ಕೈಯಾಗ ಸಿಕ್ಕೈತಿ.
ನಿಂದ ಅಷ್ಟೇ ಅಲ್ಲ ಮಗನೇ, ಇನ್ನು ನಿನ್ನ ಮಂತನ ಹಿಸ್ಟ್ರಿ ಹೇಳಬಲ್ಲ ಈ ದಿಂಗಡನಾಥ.
ಏನು ಪ್ರಭು?
ಮಗನೇ ಪಾಪ್ಯ.
ಪಾಪ್ಯ.
ಪಾಪಣ್ಣ. ಇಬ್ಬರು ಹೆಂಡರನ ಮಣ್ಣಲ್ಲಿ ಹೆಟ್ಟು ಮೂರನೇ ಹೆಂಡತಿ ಮಗಳಲ್ಲವೇ ಈಕಿ ರುದ್ರಾಕ್ಷಿ.
ಅವಿ ನಮ್ಮ ಫ್ಯಾಮಿಲಿ ಹಿಸ್ಟ್ರಿನೇ ಗೊತ್ತದ ಇವನಿಗೆ.
ನಮ್ಮ ರೇಷನ್ ಕಾರ್ಡ್ ಸಿಕ್ಕೈತ ಅವನಿಗೆ.
ಹಾ, ನಿಮ್ಮ ರೇಷನ್ ಅಕ್ಕಿ ಮ್ಯಾಗ ಎಗ್ ರೈಸ್ ಅಂಗಡಿ ನಡ್ಸಾಕತ್ತೇನ. ಜೈ ಅಕಡ ಬೊಮ್ಮಂಬಲೆ ನಾತ್ಕಿ ಬಾ ನಮ್ಮ ಹೊಲಕ್ಕ ಬಣಿಗಿಡ ಬೊಡಕ್ಕ ಢಿಚ್ಚಕ ಢಿಚ್ಚಾಕ ಢಿಚ್ಚಕ ಢಿಚ್ಚಾಕ ಢಿಚ್ಚಕ ಢಿಚ್.
ಆಯ್ತು, ಅವರು ಡಿಚ್ಚಕ್ ಶುರು ಮಾಡಿದ್ರಿ ಇನ್ನು. ಯಪ್ಪ, ನೀ ಯಾವಾದರೆ ಎಗ್ ರೈಸ್ ಅಂಗಡಿ ಇಡಿಯಪ್ಪ, ನಮ್ಮ ಮಗಳು ಭವಿಷ್ಯ ಹೇಳ್ತಂದೆ.
ಹಾ. ಹಾ, ಮತ್ ಅಲ್ಲಿಂದ ಇಲ್ಲಿ ಮಟ್ಟ ಎದಕ್ಕೆ ಬಂದಿನ?
ಅದಕ್ಕೆ ಅದೇ ಹೇಳಕ್ಕ ಬಂದಿ ಏನಪ್ಪ?
ನಿಮ್ಮ ಸಲುವಾಗೆ ಬಂದೀನಿ ಭಕ್ತ.
ನೋಡು, ಅಜ್ಜೋರು ಬರ್ತಾರ ತಿಳಿಲ್ಲ ನಿನಗೆ.
ಆ ದತ್ತಾತ್ರೇಯ ನಿಮ್ಮ ಸಲುವಾಗೆ ಈ ಊರಿಗೆ ಕಳ್ಸ್ಯಾನ ನನಗ.
ನೋಡು, ದತ್ತಾತ್ರೇಯ ಗಾಣಗಾಪುರ ಸ್ವಾಮಿ ಸಮರ್ಥಗೆ ಇಲ್ಲಿ ಕಳಿಸ್ಯಾನ.
ಬಾಳ
काय झालं? काय झालं पांडुरंगा?
भिऊ नकोस, मी तुझ्या पाठीशी आहे. तू बार मध्ये आहे.
कुठं आहे?
बार बार मध्ये आहे.
बारमध्ये पिऊन झोपलाय.
घ्या 10 रुपयाचा टांगो पंच घ्या, पिया, झोपा. काय नाही जीवन मध्ये झोपायचं, स्नॅक्स घ्यायचं. ನಿನ್ನ ಮಗಳು ಭವಿಷ್ಯ ಹೇಳಬೇಕೆ?
ಹ್ಞೂ ಯಪ್ಪ.
ಹಾಗಾದ್ರೆ ನಿನ್ನ ಮಗಳನ್ನ ಭಕ್ತಿಯಿಂದ ಕೈ ಮುಗಿದು ಕಣ್ಣು ಮುಚ್ಚು ನನ್ನ ಬಾಜು ಕಳಿಸು.
ಅವಿ ಅಜ್ಜವರು ಕೈ ಮುಗಿದು ಕಣ್ಣು ಮುಚ್ಚಿ ನಿಂದಿರ್ಬೇಕಂತ.
ಉದ್ಧಾರದ ಗೆರೆ, ಉದ್ಧಾರದ ಗೆರೆ ಎಬ್ಬಿಸುತ್ತೇನೆ.
ಕೈನ ಮುಗಿಬೇಕ ನೋಡಯ್ಯಪ್ಪ, ಅಲ್ಲಿ ಬೂದಿ ಬಳ್ಕೊಂಡು ಹೆಣ ತಿನ್ನೋ ಅಗುರ ಇದ್ದಂಗ ಅದಾನ.
ಯವ್ವಾ.
ಇದಕ್ ನಾ ಕೈ ಮುಗಿಬೇಕ ನಾವಲ್ಲಪ್ಪ.
ಜೈ ಅಕಡ ಬೊಮ್ಮಂಬಲೆ ನಾಚ್ಕಿ ಬಾ ನಮ್ಮ ಹೊಲಕ್ಕ ಬನ್ನಿ ಗಿಡ ಬೊಡಕ್ಕ. ಆಕಿ ಒಲ್ಲೆ ಅನ್ನಕತ್ತಾಳ, ಇಂದು ಡಿಚ್ಚಾಕ್ ಶುರು ಆಗೈತಿ. ಅಕ್ಕಿನ ಇಟ್ಟು ಹೆದರಿ ಸಾಯಾಕತ್ತಾಳ ಅಂದ ಮ್ಯಾಗ ಮತ್ತ ನಾ ಯಾಕಿರ್ಬೇಕಿಲ್ಲಿ? ಹೋಗುತ್ತೇನೆ.
ಎಲ್ಲಿಗ?
ಎಲ್ಲಿ ತಿಳಿತೈತೆ ಅಲ್ಲಿ ಹೋಗ್ತೀನಿ. ಆ ದಿಂಗಡಂತ ಆಜ್ಞೆ ಎಲ್ಲಿರ್ತ ಅಲ್ಲೇ ಹೋಗುತ್ತೇನೆ. ಜೈ ಅಗಡ ಬೊಮ್ಮಂಬೋಲೆ ನಾತ್ಕಿ ಜೈ ಅಗಡ ಬೊಮ್ಮ ಜೈ ಜೈ. ಯವ್ವ. ಬಿಡ್ಲೆ, ಒಳಗ ಚಡ್ಡಿಲ್ಲ ಬಿಡ್ಲೆ.
ಕರೇನ ನೋಡು, ಚಡ್ಡಿನೇ ಹಾಕೊಂಡಿಲ್ಲ ಅವನ.
ಇಲ್ಲ.
ನೋಡಿ ಹಿಂದೆ RCB ಬರ್ದನವ. ಇದು ಯಾಕೆಪ್ಪ ಬೋರ್ಡ್ ಹಿಂದೆ?
ಆ
RCB board ಯಾಕಚ್ಚಿ?
ಈ ವರ್ಷ ನಿಯತ್ತಿಂದ ಗೆದ್ದಿವಲ್ಲ, ಅದಕ್ಕೆ ಬರ್ಕೊಂಡೇನಿ. ಅವ್ರಂಗ ಇವ್ರಂಗ ಲಿಂಬೆಹಣ್ಣು ತಗೊಂಬಂದು ಕುಂತಿಲ್ಲ, ಹಂಪರ್ನ ಫಿಕ್ಸಿಂಗ್ ಮಾಡ್ಕೊಂಡಿಲ್ಲ, ಮ್ಯಾಚು ಫಿಕ್ಸಿಂಗ್ ಮಾಡ್ಕೊಂಡಿಲ್ಲ. ಇನ್ನೂ 18 ವರ್ಷ ಹೋದ್ರು RCB ಅನ್ನೋ ಮಕ್ಕಳು ನಾವು. ಹಾ ಹೊಡಿ.
ಯಪ್ಪ ಎಟ್ಟತ್ತನ ಎದ್ದು ನಿಂದಿರ್ಬೇಕು.
ಉದ್ಧಾರದ ಗೆರೆ, ಉದ್ಧಾರದ ಗೆರೆ ಎದ್ದು ನಿಲ್ಲವರೆಗೂ ನಿಲ್ಲಬೇಕು. ಟನ್ ಟನ ಟನ್ ಇಸ್ಕೋಲಾಲ
ಅದು ಇವತ್ತು ಥಂಡಿಯಾಗಿ ಹೇಳಿಲ್ಲ ಅಂದ್ರೆ
ಬಡದರ ಎಬ್ಬಸ್ತೇನೆ ಕಳಿಸಲೇ.
ಏ ಭಾಳ ನೋವು ಪವಾಡದ.
ಒಂದು ವೇಳೆ ನಡಬರ್ಕ ಯಾರ ಬಂದು ಮುಟ್ಟಿದ್ರೆ ಹೌ ಹಾರಿ ಅಮ್ಮ ಮುಜೆ ಚೋಡ್ಗೆ ಮೈ ಜಾತುಗೆ ಅನ್ನಬಾರದು.
ಅಂದ್ರೆ ನಡಬರ್ಕೊ ಬೇರೆದವ್ ಬರ್ತಾನೇನು
ಬಂದು ಮುಟ್ಟಿದ್ರೆ ಆ ಪರಮಾತ್ಮನೇ ಬಂದು ಮುಟ್ಟಬೇಕು.
ನೋಡು. ಪರಮಾತ್ಮಗ ತೆಳಗ್ ಕರೆಸ್ತಾನಂತ ಅಜ್ಜ. ಕಣ್ಣು ಮುಚ್ಚಿ ನಿಂದ್ರ ಅವ.
ಪೂಜಾ ಕುಂತ್ರ ಮೂರ್ ಮೂರ್ ಪುಟ್ ಜಿಗಿತೀನ್ಲೇನ ಅಂತ ಸ್ವಾಮಿನ ಹೇಳಲೇಬೇಕೆ?
ಹ್ಞೂ ಹೌದಪ್ಪ, ಹೇಳು
ಭಕ್ತಿಯಿಂದ ಕಣ್ಣು ಮುಚ್ಚು, ಕೈ ಮುಗಿ. ನಡಿ. ಅವ ಹೆಂಗ್ ನಿಂತ ನೋಡವ, ಗಾಣಗಾಪುರ ಬಸ್ ಸ್ಟ್ಯಾಂಡ್ ಹಂಗೆ ನಿಂತಿರ್ತಾರಲ್ಲ. ಹಾ ಬಿಸ್ಲೇರ್ ಬಿಸ್ಲೇರ್ ಬಿಸ್ಲೇರಿ ಚಣ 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 ಚಣ. ಮಗನ ಪಾಪ್ಯ ಪಾಪಣ್ಣ, ಇವನು ಇವನ ಹೆಸರು ನೆನಪಾಗಲ್ಲ ನಡಿಯತ್ತಾಗ.
ಪಾಪ್ಯ
ನೀನು ಭಕ್ತಿಯಿಂದ ಕೈ ಮುಗಿದು ಕಣ್ಣು ಮುಚ್ಚು.
ತಿಂಡಿ ಎನ್ನಿಂದು ಭವಿಷ್ಯ ಯಾರ್ದು ಹೇಳ್ತಿ?
ಯಾಕ? ನಿನ್ನ ಮಗಳದು.
ಮತ್ತು ನಾಯಕ ಕಣ್ಣು ಮುಚ್ಚಬೇಕು.
ಜೈ ಕಡೆ ಬಾಬಾ ಬೋಲೆ ನಾತ್ಕಿ ಕಾರ್ಯ ಕುರ್ಸಾಲ್ಯ. ತಪಸ್ಸ ಜ್ಞಾನಿಗೆ ಎದುರು ವಾದಿಸ್ತೀಯಾ?
ಆಯ್ತಾಯ್ತು
ಹೇಳಂದ್ಯ ಜಾ ಅಂದ್ಯ. ಏ ಗೆರೆ ಟಾಂಗು ಪಂಚಗೆರೆ ಚಲ ಚೌ.
ಆಯ್ತು ಆಯ್ತಾಯ್ತು ಹೇಳಪ್ಪ.
ಹಂಗ ಸ್ನ್ಯಾಕ್ಸ್ ನಾ ಚೆನ್ನಾಗ್ ತಂದಿಟ್ಬಿಟ್ಟಿನ ಈಗ ನಾ ಮಕ್ಕಳದು ಒಂದ ಈಗ ನಂದು ಮುಗಿದ ಮ್ಯಾಗಿದು. ಕಣ್ಣು ಮುಚ್ಚ ನೀನು ಹೆಣ ಎತ್ಲಿ. ಯವ್ವ ನಾವಲ್ಯ. ಸರಸಕ್ಕೆ ಬಾರೆ ಸರಳ, ಸನಿಹಕ್ಕೆ ಬಾರೆ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ.
ಆ ಲುಕ್ಕು ಕಾಡಿತು ಬಹಳ. ಸರಳ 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 ಸರಳ.
ಯಪ್ಪ,
ಏನಾತು?
ಕೈ ಹಿಚ್ಕಾಕತ್ತಾನು.
ಅವ ಏನಾರ ಹಿಚ್ಚಕಲಿ ಒಟ್ಟು ಎಬಸಲಿ.
ಮಗನ ಪಾಪ್ಯ.
ಪಾಪ್ಯ.
ಪಾಪಣ್ಣ ಪಾಪಣ್ಣ.
ಹಾ.
ಏ ನಿನ್ನ ಮಗಳ ಕೈ ಹಿಚ್ಚಿಗಿದ್ರೆ ಮಾವಿನ ಹಣ್ಣು ಹಿಚ್ಚಿದಂಗ ಆಗುತ್ತಲ್ಲೋ ಕಂದ.
ನಂದು ಹಿಚ್ಚಕ್ಕು ಮುಲಂಗಿ ಹಿಚ್ಚಕದಂಗ ಆಗ್ತದ.
ಎಷ್ಟು ಬಿರುಸದನೋ ಇವ. ಕೈಯಲ್ಲಿಲ್ಲವೇ ಯಾರೇಕೆ? ಮತ್ತೆಲ್ಲಿ ಹುಡುಕಿ ನೋಡಲಿ ದಿಂಗಡನಾಥ. ಈ ತಾಳ ತಂತಿ ನಂದಲ್ಲ, ನೀನೇಕೆ ನನ್ನ ನಂಬಲ್ಲ. ಹೂವಿಲ್ಲದೆ ಜೇನಿಲ್ಲ, ಲವ್ ಇಲ್ಲದೆ ಲೈಫ್ ಇಲ್ಲ. ಬಾಬಾರ ಇಲ್ಲಿ ಯಾರಿಲ್ಲ, ಬಾಬಾರ ಇಲ್ಲಿ ಯಾರಿಲ್ಲ, ನಾನೇ ನಿನ್ನನಲ್ಲ. ಔ ಈ ವೇಷ ನೋಡದಿರುವ ಅಮ್ಮಯ್ಯ, ನೀ ಮೋಸ ಹೋಗದಿರುದಮ್ಮಯ್ಯ, ಎಂದೆಂದಿಗೂ ನಾನಿನ್ನವನೇ. ಏರೆ ಏರೆ ಪೌಸ ತುಲ ಬೆತ್ತ ಪೈಸಾ ಪೈಸಾ ಜಾಲ ಕೋಟ ಪೌಸಾಲ ಮೋಟ. ಜಂಡು ಬಾಮ್ ಜಂಡು ಬಾಮ್ ಡಬ್ಬ गेला लांब डब्बा गेला लांब दगडाला केला काम.
ಯಪ್ಪ,
ಏನಾತು?
ಗಲ್ಲ ಹಿಚ್ಕಾಕತ್ತಾನು.
ಏ ನಿನ್ನವನ ಪರಮಾತ್ಮ ಅವ, ಏನಾರ ಹಿಚ್ಚಕಲಿ ಒಟ್ಟು ಎಬಸಲಿ.
ನಿಂಗಂತೆ.
ಗಲ್ಲದಿಲ್ಲಲ್ಲವೇ ಯಾರೇಕೆ? ಎಲ್ಲಿ ಹುಲಿ ಸತ್ತು ಹೋಗೈತಿ, ಮತ್ತೆಲ್ಲಿ ಹುಡುಕಿ ನೋಡಲಿ ದಿಂಗಿಡನಾಥ. ಇದು ಏಳೇಳು ಜನುಮದಲ್ಲವು ಆಗಿಂದಾನೆ ಇವಳಿಗೆಡವು. ಇದು ಏಳೇಳು ಜನುಮದಲ್ಲವು ಆಗಿಂದಾನೆ ಇವಳಿಗೆಡ್ಡವು. ಎಂತ ಮೋಡಿ ನಮ್ಮ ಜೋಡಿ, ಇದು ಏಳೇಳು ಜನುಮದಲವು. ಅಲವ್ ಅಲವ್ ಲವ್ ಲವ್.
ಯಪ್ಪ, ಎಕ್ಕರ್ಸಾಕತ್ತಾನು.
ಏನಾತು? ಅವ ಏನಾರ ಮಾಡಲಿ, ಒಟ್ಟು ಎಬಸಲಿ.
ಸಿಕ್ಕಿತು.
ಹಿಡ್ಕೋ.
ಸಿಕ್ಕಿತು.
ಹಿಡ್ಕೋ, ಬಿಡಬೇಡ.
ಯಾ ಗಜ್ಮ ಮಾರ, ಶ್ರಾವಣ ಐತು ನೆನಸ್ಬೇಡ. ನಮ್ಮ ಮನ್ಯಾಗ ಹಾಸಿಗೆ ಒಗದಾರ ಗಜ್ಮ ಅಂದ್ರ ಗೊತ್ತಿಲ್ಲ ಈಗ. ನಿಮ್ಮದು ಸಿಕ್ತು, ನಂದೆಲ್ಲಿ ಹೋತು. ಜೈ ಅಗಡ ಬೊಮ್ಮಂಬೋಲೆ ನಾತ್ಕಿ. ಇವ ನಮ್ಮ ಪರ್ಮನೆಂಟ್ ಭಕ್ತ ಇವ. ದೇವ್ರ ಆಣೆ ಮಾಡಿರ್ತೀನಿ, ಅವಂದು ಗಜ್ಮ ರೂಮ್ನ್ಯಾಗ ಆಗಿಲ್ಲ. ಕಬ್ಬಿನ ಪಡ ಗಜ್ಮ.
ಮಗನ ಪಾಪ್ಯ ಪಾಪಣ್ಣ, ಈ ನಿನ್ನ ಮಗಳನ್ನ ನೀನು ಚುಚ್ಚನಿಗೆ ಕೊಟ್ಟು ಮದುವೆ ಮಾಡಬೇಕಂತ ನಿರ್ಧಾರ ಮಾಡಿ ಹೌದಿಲ್ಲ?
ಪಾಪ್ಯ ಏ ಖರೆ ಐತಿಪ್ಪ, ಖರೆ ಐತಿ.
ಇವನು ನೆಟ್ಟ ಬರ್ಗೆಟ್ಟನೋ ಮರೆಯವ. ಕೊಡಬೇಡ.
ಯಾಕ?
ಒಂದ್ ವೇಳೆ ಕೊಟ್ಟಿದ್ದ ಖರೆ ಆತಂದ್ರೆ ಈ ನಿನ್ನ ಮಗಳು ಚುಚ್ಚಿಸ್ಕೊಂಡು ಚುಚ್ಚಿಸ್ಕೊಂಡು ಚಿತೇರಿ ಸತ್ತು ಹೋಗುತ್ತಾಳೆ,
ಕಲಾಸ್ ಹಾಕಳ.
ಸತ್ತ ಹೊಕ್ಕಳಕ್ಕಿ. ಆದ್ರೆ ಈ ನಿನ್ನ ಮಗಳು ಗಂಟಿ ಬಾರಿಸೋ ಗಂಗ್ಯಾನ ಮ್ಯಾಗ ಮನಸ್ಸು ಮಾಡ್ಯಾಳ.
ಆ ಪಿಂಡ್ರಿ ಮಗನಿಗೆ ನಾ ಕೊಡಲ್ಲ ಬಿಡು.
ಏ ಕುರ್ಸಾಲ ಶಾಣೆ ಹಾನೆ. ಒಂದ್ ವೇಳೆ ನೀ ಅವನಿಗೆ ಕೊಟ್ಟು ಮದುವೆ ಮಾಡಿದ್ದಾದ್ರೆ ಈ ನಿನ್ನ ಮಗಳು ಗಳ್ಳಂ ಗಂಟಿ ಗಳ್ಳಂ ಗಂಟಿ ಬಾರಿಸ್ಕೊಂಡು ಚಿತ್ತೆ ಹೇರಿ ನಂಜು ಹೇಗೆ ಸತ್ತು ಹೋಗುತ್ತಾಳೆ.
ಮತ್ತು ಯಾರಿಗೆ ಕೊಡಬೇಕು ಮಹಾಪ್ರಭು?
ಆಲಿ ರೇ ಆಲಿ, ಅತ್ತ ಗಜಮಾಚ ಪಾಳಿ ಆಲಿ. ಹೇಳಲೇಬೇಕೆ?
ಹೇಳಪ್ಪ.
Just wait and see.
ಯಪ್ಪ, ಅಜ್ಜ ಇಂಗ್ಲೀಷ್ ಮಾತಾಡ್ತಾನಪ್ಪ.
ಇವನು ಕಣ್ಣು ಮುಚ್ಚಿದ್ರು ಎಲ್ಲೋ ಜ್ಞಾನ ಇದ್ರು ಹೆಂಗೆ ಕಂಡು ಹಿಡಿತಾವ ನೋಡು ಮಗ. ನಂಬರ್ ಬಡಕಿಂದ ಮುಂಚೆ ಫೋನ್ ಹೋತ ಇದು. ಸೇವಂಜಿ ಅಲ್ಲ ಇದು. ಹಲೋ ಕೈಲಾಸ್,
ಯಪ್ಪ, ಪರಮಾತ್ಮ ಫೋನ್ ಹಚ್ಚನ ಟವರ್ ಎಲ್ಲಿರ್ಬೇಕಂತೀನಿ.
ನೀ ಮಾಯಿ ತುರುಬನಾಗ ಇಟ್ಟನವ. ನಂದು ನನಗೆ ಹತ್ತೈತಿ. ಟವರ್ ಎಲ್ಲಿ ಇಟ್ಟಾನ? ಸಿಮ್ ಯಾವ್ದು ಡೊಕೊಮೊ ಇಟ್ಟಾನ.
ಹೇಳಪ್ಪ, ಏನಾರ ಇಟ್ಕೋ.
ಯಾರ ಗಣಪನ? ಹಾ ಆರಾಮದೆ.
ನೋಡು, ದೇವ್ರಿಗೆ ಎಷ್ಟು ಸರಳ ಮಾತಾಡ್ತಾರ ಅವರು.
ಏ ಅಣ್ಣ ಮಾತಾಡಂದೆ ಹೋಗಂದೆ,
ಮಾತಾಡಿ ಮಾತಾಡಪ್ಪ.
ಮತ್ ನಿನ್ ತಿಂಡ್ಯಾರ ಏನು? ನಾಯ್ ನೈ ನೈ ತುಮಲ ನೈ ತುಮಲ ನೈ, ಈ ಕಡೆ ಈ ಕಡೆ. ಹಾ ಹೇ ಡಬ್ಬು ಮಿರ್ಚಿ ಹೇ, ಯಾಕ ಕಾಳಿ ಮಿರ್ಚಿ ಹೇ. ಹಾ ಹಾ ಟಮಾಟಿ, ಹಾ ಟಮಾಟಿ ಹೇ. ಹಾ ಹಾ ಇದು ಅವು ಅವು ಎಲ್ಲಗಳು ಅವ.
ಅವ್ವ ದಾಬಾದಾಗ ತಂದೂರು ರೊಟ್ಟಿ ಬಡಿಯಾಕತ್ತಾಳ.
ಏ ಅಣ್ಣ ನಾ ನಿಮ್ಮ ಒಂದು ಕೇಳಿಲ್ವೋ? ಪಪ್ಪ ಪಪ್ಪ
ಪಪ್ಪ ಬಾರ್ ಮಧ್ಯೆ ಜೋಪ್ಲೆ.
ಏ ಏ ಕುರ್ಸಲ ತಗೋ ಹಿಡಿ ಮಾತಾಡು. ಎಲ್ಲದನ ಏನ್ ಮಾಡಕತ್ತಾನ?
ಅಲ್ಲ, ನಮ್ಮ ಅಪ್ಪಂದು ಹೇಳಕತ್ತೀನಿ ಅಪ್ಪ.
ಯಾವ್ಲೇ ಹೇಳಂದೆ ಹೋಗಂದೆ.
ಹೇಳ ಹೇಳ ಹೇಳಪ್ಪ.
ಹಿಂಗಾದ್ರ ಹೇಳ್ಬೇಕು ಯಾವಾಗನ? ನೀ ಕಣ್ಣು ಮುಚ್ಚಬೇಕು ಮುಚ್ಚ. ಆ ವಾವ್ ಅವ್ವಾ ನಡಿ. ಶ್ರಾವಣ ಮೈಲಿಗೆ ಆತ್ ನಂದು. ಏನಿಲ್ಲ, ಒಂದಿಬ್ರು ಪಿಂಡ್ರಿ ಮಕ್ಕಳು ಬಂದಿದ್ರಿ ಇಲ್ಲಿ. ಹಾ ಅದ ಅದ ಹೇಳೆ. ಹಾ ಹಾ ಓಕೆ ಓಕೆ. ಹಾ ಸಿ you see you. ಹಾ okay, tomorrow 10 o'clock I am coming soon.
Okay okay baby, bye, good night, good morning, sweet dreams, miss you. ಹಾಂ ಬಾ ಬಾ, ಈಗ ಇದ ತಿಂಗಳದಾಗ ನೀನು ಬರ್ತಿ ಬಾ, DJ ಹಚ್ತೀವಿ ಬಾ. ಹಾಂ ಪಟ್ಟಿ ಇಲ್ಲ, ಪಟ್ಟಿ ಎತ್ತಾಕತ್ತೀವಿ, ಎತ್ತೀವಿ, ಎತ್ತಾಕತ್ತೀವಿ, ಎತ್ತೀವಿ. ಗಾಡಿ ಲಾರಿ ಲಾರಿ ಮಾಲಕರು ಕೊಡವಲ್ರ ಅಟ್ಟ, ಈಗ ಎಲ್ಲಾರು ಕೊಟ್ರ ಬಾ. ಹಾ ಇಲ್ಲೇ ಹಾ ಜೈ ಅಗಡ ಬೋಲೆ ನಾತ್ಕಿ. ಏ ಭಕ್ತರು ಭಾಳ ಅದರು. ಬಾ ನಮ್ಮ ಹೊಲಕ್ಕ ಬನಿಗಿಡ ಬೋಡಕ್ಕ. ಈಗ ಗಜಮಾ ಭಕ್ತರು ಬಂದ್ರು. ಮಗನ ಪಾಪ್ಯ
ಪಾಪ್ಯ.
ಹಾ ಪಾಪಣ್ಣ ನಾ ನಾ ನಾನು ನೇಣೆ ತುಜಾಯ್ಚಗೆ ಮಠ ಮಠ ಮಧ್ಯಾಹ್ನದಾಗ 12 ಗಂಟೆಕ, 12 ಗಂಟೆ ತಪ್ಪಂದ್ರ 12 ಗಂಟೆಕ
ಹ್ಞೂ
ನಿನ್ನ ಕೈಯಲ್ಲಿ ಯಾರು ತಂಪಾದನ್ನು ಇಡುತ್ತಾರೋ ಅವರನ್ನೇ ಕೊಟ್ಟು ಮದುವೆ ಮಾಡು. ಒಂದು ವೇಳೆ ಇದಕ್ಕೆ ತಪ್ಪಿದ್ದು ಖರೆ ಆತಂದ್ರ 8, 9, 10 ನಿಂದ ದುರ್ಮರಣ.
ಅವ್ವ ಓಸಿ ನಂಬರ್ ಹೇಳ್ತಾನೆ ಅವ.
ಇಲ್ಲ ನೀನ್ ನೋಡ್ ಪಾನ ನಂಬರ್ ಹೇಳಕತ್ತೀನಿ, ಆಜು ಹೇಳಿದ ನಂಬರ್ ನಾ ಹೇಳಕತ್ತೀನಿ. ಏ ಅಂದ್ರೆ 8 ಗಂಟೆ 9 ನಿಮಿಷಕ್ಕೆ 10 ಸೆಕೆಂಡಿಗೆ ನಿನಗೆ ದುರ್ಮರಣ.
ಕಲಾಸ್ ಏನಪ್ಪ?
ಸತ್ತ ಹೊಕ್ಕಿ ಮತ್ ನಿನಗ ಹಲಿಗೆ ಹಚ್ಚದ. ಗೆಲ ಗೇಲ ರೇ ಮಾಜ ರಾಜ ಗೇಲ ಗೆಲ ಗೇಲ ರೇ ಮಾಜ ಪಾಪ್ಯ ಗೇಲ ಏ ಪಾಪ್ಯ ತುಜೆ ಮುಲ್ಗಿ ಕಸ ಹೈ ರೇ ಮಾಜ ಪಾಪ್ಯ ಗೆಲ ಗೇಲ ರೇ.
ಕಣ ತೆಗೇನೇನಪ್ಪ?
ಯಪ್ಪ, ಇನ್ನು ನನ್ನ ಐಸ್ ಡಬ್ಬಿ ಸಿಗೋಲ್ತ ತೆಗಿಬೇಡಿ. ಇಲ್ಲ, ಸೀದಾ ಮನಿಗೆ ಹೋಗು, ಆಕಳು ಸಗಣಿ ಎಂದು ಎಗ್ ರೈಸ್ ಎಂದು ತಿಳಿದು ಸೇವನೆ ಮಾಡು. ಅದ್ರಾಗ ಸ್ವಲ್ಪ ಉಪ್ಪು ಕಡಿಮೆ ಇರ್ತೈತಿ, ಮಿಕ್ಸ್ ಮಾಡ್ಕೋ. ಸೀದಾ ದನದ ಕೊಟ್ಟಾಗ ಹೋಗು, ಗೋಮೂತ್ರ ಬಿಸ್ಲೇರಿ ವಾಟರ್ ಎಂದು ಸೇವನೆ ಮಾಡು. ಬೇಕಾದ್ರೆ ಎರಡು ಹನಿ ನೆತ್ತಿಗೆ ಬಡ್ಕೋ, ಒಲ್ಲೆ ಅನ್ನಂಗಿಲ್ಲ. ಓಕೆ, ಹೋಗುತ್ತೇನೆ.
ಅವಿ ಗೊತ್ತಾಯ್ತಿಲ್ಲ ಅಜ್ಜ ಯಾರಂತ?
ಯಾರಪ್ಪ?
ಮಠ ಮಠ ಮಧ್ಯಾಹ್ನ ಕೈಯಾಗ ತಣ್ಣದಿಡವ್ರು, ಹಾಲಿಂದರಿ ಮೊಸರಿಂದರಿ.
ಯಾ ಬೆನ್ನೆಂದರೆ ಮಜ್ಜಿಗೆ ಬರ್ರಿ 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 ಅಲ್ಲ ಮೀ ರೂಪಾಯಿ ಕದ.
ಓದಿ ಓದಿ. ಏನು ಅವನ ಪರಮಾತ್ಮ ಮಗ ಮಾತಾಡ್ತಾನತ್ತ ಮಗ.
ಪರಮಾತ್ಮ ಮಾತಾಡಿಲ್ಲ.
ಹ್ಞೂ ನಡಿ, 1000 ಮಾವಿನ ಗಿಡದಾಗ ಒಂದು ಗಿಡ ಗೊಡ್ಡದ,
ಹಾ
ಅವನಿಗೆ ವಾಟ್ಸಪ್ ಕಳ್ಸಿದ್ನಿ, ಅದಕ್ಕೆ ಹೇಳ ನಾವು.
ಅದಕ್ಕೆ ನರ ಬಲಿ ಕೊಡು ಅಂದ್ರೆ ಈ ಮಗನ್ನ ಕೊಡಾನ.
ಬಿಡಬೇಡಪ್ಪ, ಅಷ್ಟು ಸರಳ ಇವನು ಬಿಡಬೇಡ.
ಹ್ಞೂ
ಎಲ್ಲ ಬಾಬ್ಯಾ, ನಮ್ಮಪ್ಪನ ಕೈಯಾಗ ತಣ್ಣಂದು ಕೊಟ್ಟು ನನ್ನ ಕೈಯಾಗ ಬೆಚ್ಚಂದು ಕೊಡ್ಬೇಕಂತ ಬಂದಿದ್ದೆ ನಿಲ್ಲಿ.
ಹಾಕ ಓದಿ ಓದಿ ಓದಿ.
ಅವ್ವಾ ನಾವಲ್ಯ ಅವಾಗ ತುಮ್ಸ ಲೇಕರ
ಯಾರು ಏನು ಪುಟ್ಟೆ
ತುಮ್ಸ ಬಿ ಲೇಕರ ತಿಳಿತಾ ನಿಂಗೆ?
ಮುಟ್ತಾನ ಮಗ ಅಟ್ಟಕ್ಕೆ.
ಮತ್ತೆ ಹಿಂಗೆ ಯಾಕೆ ನೋಡಿದಿ?
ಮತ್ತೆ ಏನೋ ಕೈ ಮಾಡಿದಲ್ಲ.
ಹೂವಾ ಗಂಟಿ ಬರ್ಸೋಕ್ ಹಂಗೆ.
ಎಲ್ಲಿ?
ಎಲ್ಲಿ
ಅಲ್ಲೇ ನಿಮ್ಮ ಮಾರು.
ಹೋಗು, ಗಂಗೆ ಬಂದನ ಹೋಗು. ಅಕ್ಕಿಗೇನು ಹುರುಪು ಬರ್ತದ ನೋಡ್ರಿ ಅವನ ಹೆಸರು ತೆಗೆದ್ರ. ಯವ್ವ ಸುಂದ್ರವ್ವ, ಅಲ್ಲಿ ಯಾರೂ ಇಲ್ಲ.
ಬಿಟ್ಟು ನೀನು ಅವನ್ನ ಹೋಗೇ ಬಿಟ್ನಲ್ಲಿ ಹಿಡಿಬೇಕಿಲ್ಲ ಯಪ್ಪ.
ನೀ ಅಲ್ಲಿ ಗಂಗೆ ಬಂದನ ಹೋಗು ನೀ. ನೀನು ಅವನು ಗಂಗೂಲಿ ಸೀಸನ್ ಮುಗ್ದದೀಗ, ಈ ಕೊಹ್ಲಿ ಸೀಸನ್ ಅದೀಗ. ಬಾ ನೀನು ಅವನು.
ನೀ ಏನ್ ಮಾಡ್ತಿ ಏನ್ ಬಿಡ್ತಿ ನನಗೆ ಗೊತ್ತಿಲ್ಲ. ನನ್ನ ಮಾತ್ರ ಆ ಗಂಟಿ ಗಂಗುಲಿಗೆ ಕೊಟ್ಟು ಮದುವೆ ಮಾಡ್ಬೇಕು ನೀನು. ಬಂದ್ರೆ ಮಾಮನ ಬುಲೆಟ್ ಗಾಡಿ ಐತೆ ಫಡ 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 ಫಡ. ಕಾಲೇಜ್ ಹುಡುಗರು ಪಿಕ್ಕಿ ಪಿಕ್ಕಿ ನೋಡ್ತಾರೆ, ಮನದಾಗ ಆಗತೈತಿ ಧಡ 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 ಧಡ, ಮನದಾಗ ಆಗತೈತಿ ಧಡ ಧಡ ಧಡ. ಮಾವ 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 ಬುಲೆಟ್ ಮಾವ, ಹೇ ಮಾವ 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 ಬುಲೆಟ್ ಮಾವ.
25 ವರ್ಷಗಳು ಕಳೆದವು. ಬೆಟ್ಟಪ್ಪನ ಮಗ ಬೆಳೆದು ದೊಡ್ಡವನಾದ. ಈ ಕಡೆ ರುದ್ರನ ಮಗಳು ಬೆಳೆದು ದೊಡ್ಡವಳಾದಳು. ಇಬ್ಬರು.